ನಮಸ್ಕಾರ, ನಾನು ಸಿ ಬಿ ರಂಗನಾಥ್. ಪ್ರೀತಿಯ ಮಕ್ಕಳೇ, ನಾವೀಗ ಪಂಚತಂತ್ರ ಕಥಾ ಸರಣಿಯಲ್ಲಿ ಮೊದಲನೇ ತಂತ್ರ ಮಿತ್ರಭೇದ, ಅದರ ಮುಖ್ಯ ಕಥೆಯನ್ನು ನೋಡಿದ್ವಿ. ಅದೇ ಸಿಂಹ ಮತ್ತು ಎತ್ತಿನ ಕಥೆ. ಈ ಮುಖ್ಯ ಕಥೆಯಲ್ಲಿ ಸುಮಾರು ಇಪ್ಪತ್ತೆರಡು ಇಪ್ಪತ್ತ್ಮೂರು ಉಪಕಥೆಗಳು ಬರುತ್ತೆ. ಎಲ್ಲವೂ ಸುಂದರವಾಗಿರುವ ನೀತಿ ಕಥೆಗಳು. ಅದರಲ್ಲಿ ಎರಡು ಕಥೆಯನ್ನು ನಾನಿವತ್ತು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಮೊದಲನೇ ಕಥೆಯೇ ಕೀಲು ಕಿತ್ತ ಮಂಗನ ಕಥೆ. ಒಂದು ಊರು, ಊರಿನಲ್ಲಿ ಒಬ್ಬ ಶ್ರೀಮಂತ ಒಂದು ದೊಡ್ಡ ದೇವಸ್ಥಾನ ಕಟ್ಟಿಸಬೇಕು ಅಂತ ತೀರ್ಮಾನ ಮಾಡಿದ್ದಾನೆ. ಅದಕ್ಕಾಗಿ ಕೆಲಸಗಾರರ ಕರ್ಕೊಂಡು ಬಂದಿದ್ದಾನೆ. ಸರಿ, ಅಡಿಪಾಯ ತೆಗೆಯೋರು ಮಣ್ಣು ತೆಗೆದ್ರು, ಕಲ್ಲು ಮಣ್ಣು ಜಲ್ಲಿ ಎಲ್ಲ ಬಂದಿದೆ, ಅಡಿಪಾಯ ಆಯಿತು. ಕಟ್ಟಡ ಮೇಲೆ ಏಳಬೇಕು, ಕಾರ್ಮಿಕರೆಲ್ಲ ಬಂದಿದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ಈ ಕಡೆ ಕಲ್ಲಿನ ಕೆಲಸ ಆಗ್ತಾ ಇದೆ, ಈ ಕಡೆಗೆ ಮರ, ದೊಡ್ಡ ದೊಡ್ಡ ಮರವನ್ನು ಕಡ್ಕೊಂಡು ಬಂದು ಈ ಬೀಟೆ, ತೇಗ, ಈ ಮತ್ತಿ ಇವೆಲ್ಲವನ್ನು ಕಡ್ಕೊಂಡು ಬಂದಿದ್ದಾರೆ. ಕಾಂಡವನ್ನು ಕಡ್ಕೊಂಡು ಬಂದು ಅವ್ರು ಬೇರು ಈ ಕಡೆ ತೆಗೆದು ಅದು ಸೀಳ್ತಾ ಇದ್ದಾರೆ, ಗರಗಸ ತಗೊಂಡು ಕೊಯ್ತಿದ್ರು. ಅಲ್ಲಿಗೆ ಸುಮಾರು ಒಂದು ನೂರು ಜನ ಕಾರ್ಮಿಕರು ಇದ್ರಪ್ಪ. ಈ ಏನು ದೇವಸ್ಥಾನದ ಕೆಲಸ ಆಗ್ತಾ ಇತ್ತು, ಪಕ್ಕದಲ್ಲಿ ಒಂದು ದೊಡ್ಡ ತೋಪಿದೆ, ಬೇಕಾದಷ್ಟು ಮರಗಳು, ಅಲ್ಲಿ ಕೋತಿಗಳು ಕೂತಿದ್ದು. ಇಲ್ಲಿ ಕೆಲಸಗಾರೆಲ್ಲ ಮಧ್ಯಾಹ್ನ ತನಕ ಮಾಡಿದ್ರು, ಬೆವರು ಇಳಿದೋಯ್ತು, ಊಟ ಹಸಿವಾಯ್ತಲ್ಲೋ, ಅಲ್ಲೇ ಹತ್ತಿರದಲ್ಲಿ ಕೆರೆ ಇತ್ತು, ಊಟ ಮಾಡೋಣ ಅಂತೇಳಿ ಬುತ್ತಿಗಟ್ಟು ತಗೊಂಡು ಎಲ್ಲ ಅಲ್ಲಿಗೆ ಹೋಗಿದ್ದಾರೆ. ಇಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಮರ ಕೊಯ್ಯೋರು ಗರಗಸ, ಉಳಿ, ಸುತ್ತಿಗೆ ಎಲ್ಲ ಬಿಟ್ಟು ಹೋಗಿದ್ರು. ಎಲ್ಲ ಹೋದ್ರು ಇಲ್ಲೋ ಕೋತಿಗಳೇನು ಮಾಡಿದ್ವು, ಮರ ಬಿಟ್ಟು ಇಳಿದ್ವು, ಬಂದ್ವು. ಈ ಕಡೆಗೆ ಅದು ನೋಡ್ತು, ಆ ಕಡೆಗೆ ಹಾರ್ತು, ಕಲ್ಲಿನ ಕಡೆ ಹೋಯ್ತು, ಮಣ್ಣಿನ ಕಡೆ ಹೋಯ್ತು, ಪಾಲಾಗ ಹಾಕ್ತು, ಈ ಕಡೆ ಬಂತು. ಅದು ಈ ಬಡಿಗೇರು ಕೆಲಸ ಮಾಡ್ತಿದ್ರಲ್ಲ, ಅಲ್ಲಿಗೊಂದಿಷ್ಟು ಕೋತಿಗಳು ಬಂದು ಅವರು ಒಂದು ಚಾಣ ತಗೊಳ್ತು, ಒಂದು ಸುತ್ತಿಗೆ ತಗೊಳ್ತು, ಹೇ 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 ಅಂತ ಏನೇನೋ ಮಾಡ್ತಾ ಮಂಗಾಟ ಮಾಡ್ತಾ ಹೋದ್ರು. ಮಂಗಗಳಲ್ವ, ಮಂಗಾಟ ಮಾಡ್ತಾ ಇನ್ನೇನು ಮಾಡ್ತಾರೆ. ಅದರಲ್ಲಿ ಒಂದು ಕೋತಿ ಏನು ಮಾಡ್ತಪ್ಪ ಅಂದರೆ, ಸೀದಾ ಬಂತು. ಅಲ್ಲೇನು ಮಾಡ್ಯಾರೆ, ಒಂದು ದೊಡ್ಡ ಕಾಂಡ ದಿಮ್ಮಿ, ಮರದ ದಿಮ್ಮಿ, ಅದನ್ನೇನು ಮಾಡಿದ್ದಾರೆ ಈ ಇಬ್ಬರು ನಮ್ಮ ಮರಗೆಲ್ಸಗಾರರು ಗರಗಸ ತಗೊಂಡು ಗಾರ್ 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 ಅಂತ ಕೊಯ್ದಿದ್ದಾರೆ. ಅದು ಮುಕ್ಕಾಲು ಭಾಗ ಕೊಯ್ದಿದ್ದಾರೆ, ಇನ್ನೂ ಕಾಲು ಭಾಗ ಕೊಯ್ಬೇಕು. ಊಟ ಸಮಯ ಆಯ್ತಲ್ಲ, ಪೂರ್ತಿ ಆಗಲಿ ಅಂದರೆ ಮತ್ತೆ ಸಾಯಂಕಾಲ ಆಗಿಬಿಡು. ಅದಕ್ಕೆ ಏನು ಮಾಡಿದ್ರು, ಗರಗಸವನ್ನು ತೆಗಿಬೇಕಾದ್ರೆ ಅದಕ್ಕೊಂದು ಬೆಣೆ ಅಥವಾ ಕೀಲನ್ನು ಕೊಟ್ಟರು. ಮರದ ದಿಮ್ಮಿ ಏನಾಗಿದೆ, ಇಂಥೋ ದಪ್ಪ ಇದ್ದಿದ್ರಿಂದ, ಕೀಲು ಕೊಟ್ಟಿದ್ರಿಂದ ಅದರಲ್ಲಿ ಸುಮಾರು ಮೂರು ಬೆರಳಷ್ಟು ಏನಾಗಿದೆ, ಗ್ಯಾಪ್, ರಂಧ್ರ ಬಿಟ್ಟಿದೆ ಜಾಗ. ಅದಕ್ಕೆ ಒಂದು ಬೆಣೆ ಹೊಡೆದಿದ್ದಾರೆ, ಕೀಲು ಬೆಣೆ ಅಂತ ಹೇಳ್ತೀವಿ. ಸರಿ, ಎಲ್ಲ ಹೋಗಿದ್ದಾರೆ. ಕೋತಿ ಬಂತು, ಕೂತ್ಕೊಳ್ತು. ಎಲ್ಲಿ ಕೂತಿದೆ, ಆ ಏನು ಬೆಣೆ ಇಟ್ಟಿದ್ರು ಅಲ್ಲೇ ಬಂದು ಕೂತ್ಕೊಳ್ತು. ಬಾಲನ ಏನು ಮರ ಕೊಯ್ದಿದ್ರಲ್ಲ ಮಧ್ಯದಲ್ಲಿ ಬಿಟ್ಕೊಂಡಿದೆ. ಅಲ್ಲಿ ಅಂತರ ಇತ್ತು, ಇದಕ್ಕೆ ಗೊತ್ತಿಲ್ಲ, ಬಾಲ ಹಿಂಗೆ ಹಿಂಗೆ ಅನಿಸ್ತಾರೆ, ಹೇ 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 ಅಂತು.
ಸುಮ್ಮನೆ ಇರದೆ ಏನು ಮಾಡ್ತು, ಕೀಲು ಕಿತ್ತಕ್ಕೆ ಹೋಯ್ತು. ಬರಲಿಲ್ಲ, ಸಿಟ್ಟು ಬಂತು ಹ್ಮ್ ಒಂದೇ ಸಲ ಬಲ ಪ್ರಯೋಗ ಮಾಡಿ ಎರಡೂ ಕೈ ಹಾಕಿ ಅಂತೇಳಿ ಕೀಲನ್ನು ತೆಗೆದು ಬಿಡ್ತು. ಬೆಡೆ ಹೊಡೆದಿದ್ರಲ್ಲಿ ತೆಗೆದು ಬಿಡ್ತು. ತೆಗೀತಿದ್ದಂಗೆನೆ ಮರದ ದಿಮ್ಮಿ ಏನು ಅಂತರ ಇತ್ತು, ಗ್ಯಾಪ್ ಇತ್ತು, ಒಂದೇ ಪಕ್ ಅಂತ ಸೇರ್ಕೊಂಡು ಬಾಲ ಎಲ್ಲಿದೆ? ಆ ಏನು ಅಂತರ ಇತ್ತು ಮರದ ದಿಮ್ಮಿ ಮಧ್ಯದಲ್ಲಿ ಬಾಲ ಸಿಕ್ಕೊಳ್ತು. ಬಾಲದ ಮೇಲ್ಗಡೆ ಅದ್ರದ್ದು ಹಿಂಭಾಗ ಪೃಷ್ಠಭಾಗನು ಸಿಕ್ಕಂಬಿಟ್ಟಿದೆ. ಇದು ಅಯ್ಯಯ್ಯ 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 ಅಂತ ಹೇಳಿ ಹೊಡ್ಕೊಳ್ತಾ ಇದೆ. ಏ ಅಂತ ಯಾರು ಬಂದು ಕಾಪಾಡಬೇಕು? ಹ್ಮ್, ಅಷ್ಟು ದೊಡ್ಡ ದಿಮ್ಮಿ ಇದು. ಅಷ್ಟೊತ್ತಿಗೆ ಊಟ ಮಾಡಿಕೊಂಡು ಕೆಲಸಗಾರರು ಬಂದರು, ಕಲ್ಲು ತಗೊಂಡು ಹೊಡೆದ್ರು, ಕೋತಿ ಏನೋ ಮಾಡ್ತಿದೆ ಅಂತೇಳಿ ಮೊದಲೇ ಹಿಂದ್ಗಡೆ ಭಾಗ ಸಿಕ್ಕಂಡಿತ್ತು, ಬಾಲ ಸೇರ್ಕೊಂಡಿತ್ತು, ಹೊಡೆತ ಬಿತ್ತಲ್ಲ, ಕೋತಿ ಸತ್ಯ ಸತ್ತೋಯ್ತು. ನೋಡಿ ಮಕ್ಕಳೇ, ಏನೂ ಸಂಬಂಧ ಇಲ್ಲ. ಕೋತಿಗೇನು ಕೆಲಸ ಇಲ್ಲಿ? ಸುಮ್ಮನೆ ನೋಡ್ಕೊಂಡು ಹೋಗ್ಬೇಕ ಬೇಡ? ಬಂದು ಏನು ಮಾಡ್ತು? ಬಂದು ಕೂತ್ಕೊಳ್ತು. ಕೂತ್ಕೊಳ್ಳಿ, ಎಲ್ಲಿ ಕೂತ್ಕೋಬೇಕು? ಮರದ ದಿಮ್ಮಿಯನ್ನ ಕೊಯ್ದು ಮಧ್ಯದಲ್ಲಿ ಅದು ಸೇರ್ಕೊಳ್ಬಾರ್ದು ಅಂತ ಒಂದು ಬೆಣೆ ಹೊಡೆದು ಹೋಗಿದ್ರು. ಅಲ್ಲಿ ಸಂದಿನಲ್ಲಿ ಬಾಲ ಬಿಟ್ಕೊಂಡು ಕೂತ್ಕೊಂಡು ಕೆಲ್ಸ ಇಲ್ಲದೆ ಬೇಕಂತ ಕುತೂಹಲಕ್ಕೆ ಹೋಗಿ ಆ ಬೆಣೆ ತೆಗಿತು, ತಾನ್ ಪ್ರಾಣ ತಾನೇ ಕಳ್ಕೊಳ್ತು. ಇದನ್ನ ನಾವು ಕಲಿಯೋ ನೀತಿ ಇಷ್ಟೇ ಮಕ್ಕಳೇ. ತಿಳುವಳಿಕೆ ಇಲ್ಲದೆ ಎಲ್ಲಿ ಬೇಕಲ್ಲಿ ಹೋಗಿ ಏನಾರು ಮಾಡ್ಲಿಕ್ಕೆ ಹೋದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ. ಹಾಗೆ ಮಾಡಬಾರ್ದಲ್ವಾ? ಏನಾಗುತ್ತೆ, ನಾವು ಅಪಾಯ ತಂದು ಕೊಂದ್ಕೊಳ್ಳೋದು. ಅದನ್ನೇ ಈ ನಮ್ಮ ಯಾವುದು ಕೀಲು ಕಿತ್ತ ಕೋತಿ ಅಥವಾ ಮಂಗನ ಕಥೆಯಲ್ಲಿ ತಿಳ್ಕೊಳ್ಳೋ ನೀತಿ. ಎರಡನೇ ಕಥೆಗೆ ಬರೋಣ, ನರಿ ಮತ್ತು ನಗಾರಿ. ನಗಾರಿ ನೋಡಿದ್ದೀರ? ಚರ್ಮವಾದ್ಯ, ಮಠ ದೇವಸ್ಥಾನ ಡಮ ಡಮ ಬಾರಿಸ್ತಾರೆ, ಗಣಪತಿ ಹಬ್ಬದಲ್ಲಿ ಡೊಳ್ಳು ಬಾರಿಸ್ತಾರಲ್ಲಪ್ಪ, ಅದೇ ತರ ಹಿಂದಿದ್ದ. ಈಗ ಅಲ್ಲಲ್ಲಿ ಇದೆ. ಯುದ್ಧದಲ್ಲೂ ಸಹಿತ ರಣಬೇರಿ ಆ ನಗಾರಿ ಬಾರಿಸೋರು, ಭಾರಿ ಸದ್ದು ಬರುತ್ತೆ ಚರ್ಮದ ವಾದ್ಯ. ಒಂದು ನರಿ ಅದು ಆಹಾರ ಹುಡ್ಕೊಂಡು ಊರ ಕಡೆಗೆ ಬಂದಿದೆ. ಊರಿನ ಹೊರಗಡೆ ಒಂದು ದೊಡ್ಡ ಮೈದಾನ, ಯಾವುದೋ ಹಳೆ ನಗಾರಿ ತಗೊಂಬಂದು ಯಾರೋ ಒಗಾಸ್ ಹೋಗಿದ್ದಾರೆ. ಆ ನಗಾರಿ ಎಲ್ಲಿ ಬಿದ್ದಿದೆ, ಅಲ್ಲಿ ಮೇಲ್ಗಡೆ ಒಂದು ಮರ, ಮರದ ಕೊಂಬೆಗಳೆಲ್ಲ ತೆಳಗೆ ಬಂದಿದೆ. ಜೋರ ಗಾಳಿ ಬೀಸಿದಾಗ ನಗಾರಿ ಮೇಲ್ಗಡೆಗೆ ಇದು ಬಡಿಯೋದು, ಡಮ್ ಡಮ್ ಅಂತ ಸದ್ದು ಬರುತ್ತೆ. ಡುಮ್ ಡುಮ್ ಡಮ್ ಡಮ್ ಡುಮ್ ಡುಮ್ ಡಮ್ ಡಮ್ ಡುಮ್ ಡುಮ್ ಡಮ್ ಡಮ್ ಅಂತ ಸದ್ದು ಬರ್ತಾ ಇದೆ. ಯಾವಾಗ ಅದು ಬಂದು ಬಡಿಯತ್ತ ಡಮ್ ಡಮ್ ಅದು ನರಿ ಹಿಂಗ್ ಬಂತು, ಡಮ್ ಡಮ್ ಏನೋ ಬಂತು ಏನೋ ಬಂತು ಅಂತ ಅದು ಓಡೋಗ್ಬಿಡ್ತು. ಹೆದರಿಕೆ ಆಗ್ಬಿಡ್ತೆ ಅದಕ್ಕೆ. ನಂಬರ್ ಒನ್ ಟು ಎಲ್ಲ ಬರಂಗಾಗ್ಬಿಡ್ತು. ಏ ಶಬ್ದನೇ ಕೇಳಿಲ್ಲ, ಡಮ್ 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 ಅಂತೇಳಿ. ಆ ಪ್ರಾಣಿಗಳು ಕೂಗಲ್ ಕೇಳಿ ತಿದ್ದೇನೋ ಮಾರ ಅಂತ ಹೆದರ್ಕೊಂಡು ಓಡ್ಬಿಡ್ತು. ಆಮೇಲೆ ಇನ್ನೊಂದ್ಸಲಿ ಡಮ್ ಡಮ್ ಏ ಮತ್ತೆ ಅಲ್ಲೋ ಡಮ್ ಡಮ್ ಅಂತು. ಅಯ್ಯಯ್ಯೋ, ಅಲ್ಲಿ ತನಕ ಓಡೋಗ್ಬಿಟ್ಟಿದೆ. ನಂಬರ್ ಒನ್ ಟೂ ಎಲ್ಲ ಮಾಡ್ಕೊಂಡ್ಬಿಟ್ಟಿದೆ. ಅಷ್ಟು ಹೆದರಿಕೆ ಆಗ್ಬಿಟ್ಟಿದೆ, ಕೈಕಾಲು ಗಡಗಡ ನಡುಗ್ತಾ ಇದ್ದಾವೆ. ಆದರೂ ಸಹಿತ ಇಷ್ಟೊಂದು ನಾನು ಹೆದರ್ಕಬಾರ್ದು, ಒನ್ ಟೂ ಆಗೋಷ್ಟು ಛೇ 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 ಛೇ. ಕಾಡಿನ ಪ್ರಾಣಿಗಳೆಲ್ಲ ಬಾಕಿಯವು ನೋಡಿ ನರಿ ಎಷ್ಟು ಉಪಾಯಗಾರ ಅಂತಾರೆ, ಅದೇನು ಅಂತ ತಿಳ್ಕೊಂಡವ್ರು ತಿಳ್ಕೋಬೇಕು ಅಂಥೇಳಿ ನಿಧಾನಕ್ಕೆ ಹಿಂಗೆ ಬಂತು. ಮತ್ತೆ ಏನೋ ಆಯ್ತು ಏನೋ ಆಯ್ತು, ಎಲ್ಲಿ ಸದ್ದು ಬರ್ತಾ ಇದೆ ಅಂತ ನೋಡೇ ನೋಡ್ತು. ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಬಂತು. ಅಯ್ಯಯ್ಯೋ, ಯಾವ ಪ್ರಾಣಿನೂ ಅಲ್ಲ. ಧೈರ್ಯ ಬಂತೀಗ. ಸುಮ್ ಸುಮ್ಮನೆ ಪುಕ್ಲ ನಾನು ಎದರ್ಕೊಂಬಿಟ್ಟೆ, ಏನೇನೋ ಮಾಡ್ಕೊಂಬಿಟ್ಟೆ, ಛೇ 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 ಅಸಹ್ಯ ಅಸಹ್ಯ ಅಂತೇಳಿ ಸೀದಾ ಬಂದು ನೋಡ್ತು. ಇದು ಚರ್ಮ, ಇಷ್ಟು ದೊಡ್ಡ ಕೆಳಗಡೆಗೆ ಮರದ ಭಾಗ ಇದೆ. <laughs> ಇದನ್ನು ಬಗದ್ರೆ ಒಳಗಡೆ ರಕ್ತ ಮಾಂಸ ಇದೆ, ಬೇಕಾದಷ್ಟು ತಿನ್ಬೋದು ಅಂತೇಳಿ ಹ್ಮ್ ಹ್ಮ್ ಅಂತೇಳಿ ಹತ್ರ ಬಂತು, ಬಡಿತು, ಬಾಯಿ ಒಳಗೆ ಹಾಕ್ತು. ಏನಿದೆ ಅಲ್ಲಿ? ಚರ್ಮದ ವಾದ್ಯ, ಬರೀ ಎಲ್ಲ ಟೊಳ್ಳು, ಬರೀ ಮರದ ಕಡ್ಡಿ, ಈ ಹಗ್ಗ ಪಗ್ಗ ಇದ್ದಾವೆ, ಆ ಥೂ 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 ಅಂತೇಳಿ ಬಿಟ್ಟು ಹೋತು. ನೋಡಿ ಮಕ್ಕಳೇ, ನರಿ ಹೇಗೆ ಯಾವುದೋ ಧ್ವನಿಯನ್ನು ಕೇಳಿ ಹೆದರ್ಕೊಂಡು ಓಡ್ ಹೋಯ್ತೋ ಹಾಗೆ ನಾವು ಸರಿಯಾಗಿ ಕಲ್ಪನೆ ಇಲ್ಲದೇನೆ ಬರೀ ಕಲ್ಪನೆಯಿಂದಲೇ ಹೆದರ್ಕೊಂಡು ಹೆದರ್ಕೊಂಡು ಹೋಗಿರ್ತೀವಿ. ಯಾಕಪ್ಪ ಹಾವು ಅಂದ್ರೆ ನಮಗೆ ಧೈರ್ಯನ ಹೆದರಿಕೆ? ಹೆದರಿಕೆ. ಎಲ್ಲೋ ಬಿದ್ದಿದ್ದ ಹಗ್ಗತ್ತು ನೋಡಿ ಹಾವು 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 ಅಂತ ಹೆದರ್ಕೊಂಡು ಓಡೋಗಲ್ವಾ? ಬೇಡ. ಸಿನಿಮಾ ನೋಡಿರ್ತೀರಿ, ಎಂತೆಂಥ ಸಿನಿಮಾ, ಕನ್ನಡ ಸಿನಿಮಾ ಶಿವಲಿಂಗ ನೋಡಿದ್ದೀರಿ, <laughs> ದೆವ್ವ ಸಿನಿಮಾಗಳು, ಹಾರರ್ ಸಿನಿಮಾಗಳು, ದೆವ್ವ ಹೆಂಗಿರುತ್ತೆ, ಬೆಳ್ಳಗಿರುತ್ತೆ, ಹಿಂಗಿಂತಿರುತ್ತೆ. ಕಲ್ಪನಾ ನೋಡಿದ್ದೀರಿ, ಅಲ್ಲಿ ದೆವ್ವ ಬರುತ್ತೆ ನೋಡಿ. ಹೀಗೇನೆ ನಿಮ್ಮ ಮನೆಯಲ್ಲಿ ಯಾವುದೋ ಪಂಚೆ ಹಾರಿ ಕಿಟಕಿಯಿಂದ ಹೊರಗಡೆಗೆಲ್ಲೋ ಬಿದ್ದಿರುತ್ತೆ, ಮಳೆ ಕರೆಂಟ್ ಇಲ್ಲ, ಮಿಂಚು ಬರ್ತಾ ಇದೆ, ಹೊರಗಡೆಗೆ ಬಳಿ ಬಟ್ಟೆ ಮೇಲೆ ಮಿಂಚು ಬಿದ್ದ ಕೂಡಲೇ ಅವಾ ದೆವ್ವ ದೆವ್ವ ಅಂತೇಳಿ ಹೆದರ್ಕೊಂಡು ಜ್ವರ ಬಂದು ಮನೆ ಮಲ್ಕೊಂಡ್ಬಿಡ್ತೀರಿ. ಹೌದಾ ಇಲ್ವಾ? ನೋಡಿ ಮಕ್ಕಳೇ, ಯಾವಾಗಲೂ ಸಹಿತ ನಮಗೆ ದೆವ್ವ ಇಲ್ಲ, ಆದ್ರೆ ನಮ್ಗೆ ಭ್ರಮೆಯಲ್ಲಿದೆ. ಹೀಗೆಲ್ಲ ಹೆದರ್ಕೊಂಡು ಬಿಡ್ತೀವಿ. ಹೆದರ್ಕೊಳ್ಬಾರ್ದು. ಯಾವಾಗಲೂ ಸಹಿತ ನಿಧಾನವಾಗಿ ಧೈರ್ಯದಿಂದ ಅದೇನು ಅಂತ ವಿವೇಚನೆ ಮಾಡಿ ನೋಡಿ ತಿಳ್ಕೊಂಡು ಆಮೇಲೆ ಮುಂದೆ ಹೆಜ್ಜೆ ಇಡಬೇಕು. ಇವತ್ತೆರಡು ಕತೆ ನೋಡಿದ್ರಿ. ಒಂದು ಕೀಲು ಕಿತ್ತ ಮಂಗ. ಇದ್ರಲ್ಲಿ ತಿಳ್ಕೊಳ್ಳೋದೇನು, ನಮಗೆ ಸಂಬಂಧ ಪಡದೇ ಇರೋ ವಿಷಯಕ್ಕೆ ಹೋಗಿ ಅಲ್ಲೇನೋ ಅತಿ ಕುತೂಹಲ ತೋರಿಸಿ ಮಂಗಾಟ ಮಾಡಿ ಇರೋದನ್ನು ಪ್ರಾಣ ಕಳ್ಕೊಳ್ಳೋಕೆ ಹೋಯ್ತಲ್ಲ ಕಪಿ, ಹಂಗೆ ಮಾಡಬಾರ್ದು. ಎರಡನೇದು, ನರಿ ನಗಾರಿ ಸದ್ದು ಕೇಳಿದ್ದು, ಆದರೆ ಹೆದರ್ಕೊಂಡು ಓಡೋಗ್ಬಿಟ್ಟಿತ್ತು. ಸುಮ್ ಸುಮ್ಮನೆ ಹೆದರ್ಕೊಳ್ಳದೆ ಅದೇನು ಅಂತ ತಿಳ್ಕೊಂಡು ಆಮೇಲೆ ಮುಂದೆ ಹೆಜ್ಜೆ ಇಡಬೇಕು. ಇದು ತಿಳ್ಕೊಳ್ತೀರಲ್ಲ ಮಕ್ಕಳೇ? ಎಲ್ಲರಿಗೂ ನಮಸ್ಕಾರ.